ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಈ ಅದ್ಭುತ ಪಯಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಕ್ಷಣ ಕಲ್ಪಿಸಿಕೊಳ್ಳಿ, ನೀವು ಒಂದು ವಿಶಾಲವಾದ ಯುದ್ಧ ಭೂಮಿಯಲ್ಲಿ ನಿಂತಿದ್ದೀರಿ. ಗಾಳಿಯಲ್ಲಿ ಒಂದು ವಿಚಿತ್ರವಾದ ಉದ್ವೇಗ, ನಿಶಬ್ದವಿದೆ. ಒಂದು ಕಡೆ ಲಕ್ಷಾಂತರ ಸೈನಿಕರ ಒಂದು ಸೈನ್ಯ, ಇನ್ನೊಂದು ಕಡೆ ಮತ್ತೊಂದು ಸೈನ್ಯ. ಒಂದು ಸಾಮ್ರಾಜ್ಯದ ಭವಿಷ್ಯವನ್ನು ನಿರ್ಧರಿಸುವ ಮಹಾಯುದ್ಧಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಆ ಯುದ್ಧ ಭೂಮಿಯೇ ಕುರುಕ್ಷೇತ್ರ. ಆ ಯುದ್ಧಭೂಮಿಯ ನಟ್ಟ ನಡುವೆ ಆ ಕಾಲದ ಶ್ರೇಷ್ಠ ಧನುರ್ಧಾರಿ, ಯಾರ ಹೆಸರು ಕೇಳಿದರೆ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟುತ್ತದೆಯೋ ಆ ಮಹಾನ್ ಯೋಧ ಅರ್ಜುನ ನಿಂತಿದ್ದಾನೆ. ಅವನು ಈ ಯುದ್ಧದ ನಾಯಕನಾಗಬೇಕಿತ್ತು, ತನ್ನ ಪಕ್ಷವನ್ನು ವಿಜಯದತ್ತ ಮುನ್ನಡೆಸಬೇಕಿತ್ತು. ಆದರೆ ಆ ನಿರ್ಣಾಯಕ ಕ್ಷಣದಲ್ಲಿ ಏನೋ ಒಂದು ಘಟಿಸುತ್ತದೆ. ಆ ಶ್ರೇಷ್ಠ ಯೋಧ ಕುಸಿದು ಬೀಳುತ್ತಾನೆ. ಇದೇ ಭಗವದ್ಗೀತೆಯ ಮೊದಲನೇ ಅಧ್ಯಾಯ ArjunaVishadaYoga, ಅಂದರೆ ಅರ್ಜುನನ ದುಃಖ ಮತ್ತು ಗೊಂದಲದ ಯೋಗ. ನಿಮಗೆ ಆಶ್ಚರ್ಯವಾಗಬಹುದು, ದುಃಖ, ನಿರಾಸೆ, ಗೊಂದಲ ಒಂದು ಯೋಗ ಹೇಗಾಗುತ್ತದೆ? ಯೋಗ ಎಂದರೆ ಸೇರುವುದು ಅಥವಾ ಒಂದು ದಾರಿ. ಗೀತೆ ಹೇಳುವುದೇನೆಂದರೆ, ನಮ್ಮ ಜೀವನದ ಅತ್ಯಂತ ಕಠಿಣ, ಗೊಂದಲಮಯ ಸಂದರ್ಭಗಳು ಕೂಡ ಉನ್ನತ ಜ್ಞಾನದೆಡೆಗೆ ಒಂದು ದಾರಿಯಾಗಬಲ್ಲವು. ಅರ್ಜುನನ ಗೊಂದಲ ಕೇವಲ 5000 ವರ್ಷಗಳ ಹಿಂದಿನ ಕಥೆಯಲ್ಲ, ಅದು ನಮ್ಮ ಕಥೆ. ಜೀವನದ ಪ್ರತಿಯೊಂದು ಕಠಿಣ ತಿರುವಿನಲ್ಲಿ ನಾವು ನಿಲ್ಲುತ್ತೇವಲ್ಲ, ಆಗ ನಮ್ಮ ಮನಸ್ಸಿನಲ್ಲೂ ಇದೇ ರೀತಿಯ ಗೊಂದಲ ಮೂಡುತ್ತದೆ. ಹಾಗಾದರೆ ಬನ್ನಿ, ಅರ್ಜುನನ ಮನಸ್ಸಿನೊಳಗೆ ಇಳಿದು ಅವನ ದುಃಖದಲ್ಲಿ ಅಡಗಿರುವ ಜೀವನದ ಪಾಠಗಳನ್ನು ಅರಿಯೋಣ. ಆ ಯುದ್ಧಭೂಮಿಯಲ್ಲಿ ಕಿವಿಕಿವಿಡಾಗುವ ಶಬ್ದ, ಸಿಂಹಗಳಂತೆ ಗರ್ಜಿಸುತ್ತಿರುವ ಶಂಖಗಳ ನಾದವು ಎಲ್ಲೆಡೆ ಪ್ರತಿಧ್ವನಿಸುತ್ತಿದೆ. ಶ್ರೀಕೃಷ್ಣನ ಪಾಂಚಜನ್ಯ, ಅರ್ಜುನನ ದೇವದತ್ತ, ಭೀಮನ ಭಯಂಕರ ಪೌಂಡ್ರ. ಒಂದೊಂದು ಶಂಖನಾದವು ಶತ್ರು ಸೈನ್ಯದ ಎದೆಯಲ್ಲಿ ನಡುಕ ಹುಟ್ಟಿಸುತ್ತಿದೆ. ನಗಾರಿಗಳು, ತುತ್ತೂರಿಗಳ ಶಬ್ದ ಮುಗಿಲು ಮುಟ್ಟಿದೆ. ಪಾಂಡವರ ಸೈನ್ಯ ಸಿದ್ಧವಾಗಿದೆ. ಅತ್ತ ಪಿತಾಮಹ ಭೀಷ್ಮರ ನೇತೃತ್ವದಲ್ಲಿ ಕೌರವರ ಸೈನ್ಯವು ಒಂದು ಅಚಲವಾದ ಸಾಗರದಂತೆ ನಿಂತಿದೆ. ತನ್ನ ದೈವಿಕ ಬಿಲ್ಲು ಗಾಂಡೀವವನ್ನು ಹಿಡಿದು ಅರ್ಜುನನು ಎದುರಾಳಿ ಸೈನ್ಯವನ್ನು ನೋಡುತ್ತಾನೆ. ಅವನಲ್ಲಿ ಒಬ್ಬ ಯೋಧನ ಹೆಮ್ಮೆ ತುಂಬಿ ತುಳುಕುತ್ತದೆ. ಅವನು ತನ್ನ ಸಾರಥಿ, ತನ್ನ ಸ್ನೇಹಿತ, ತನ್ನ ಮಾರ್ಗದರ್ಶಕನಾದ ಶ್ರೀಕೃಷ್ಣನ ಕಡೆಗೆ ತಿರುಗುತ್ತಾನೆ. ಕೃಷ್ಣ, ಅವನ ಧ್ವನಿ ದೃಢವಾಗಿತ್ತು. ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ.
ಅಂದರೆ, ಅಚ್ಯುತ, ನನ್ನ ರಥವನ್ನು ಈ ಎರಡೂ ಸೇನೆಗಳ ನಡುವೆ ನಿಲ್ಲಿಸು. ನಾನು ನೋಡಬೇಕು. ದುಷ್ಟ ಮನಸ್ಸಿನ ದುರ್ಯೋಧನನಿಗೆ ಪ್ರಿಯವನ್ನು ಉಂಟುಮಾಡಲು ಇಲ್ಲಿ ಯುದ್ಧಕ್ಕೆಂದು ಯಾರೆಲ್ಲ ಬಂದಿದ್ದಾರೆಂದು ನಾನು ನೋಡಬೇಕು. ಶ್ರೀಕೃಷ್ಣನು ಮುಗುಳ್ನಗುತ್ತಾ ತನ್ನ ದಿವ್ಯ ರಥವನ್ನು ಎರಡೂ ಸೇನೆಗಳ ನಡುವಿನ ಖಾಲಿ ಜಾಗಕ್ಕೆ ಕೊಂಡೊಯ್ಯುತ್ತಾನೆ. ಅಲ್ಲಿ ರಥವನ್ನು ನಿಲ್ಲಿಸಿ ಹೇಳುತ್ತಾನೆ, ಪಾರ್ಥ, ಇಲ್ಲಿ ನೆರೆದಿರುವ ಎಲ್ಲ ಕೌರವರನ್ನು ನೋಡು. ಮತ್ತು ಅರ್ಜುನನು ನೋಡುತ್ತಾನೆ. ಅವನು ನೋಡುವುದು ಕೇವಲ ಶತ್ರುಗಳನ್ನಲ್ಲ. ಅವನು ನೋಡಿದ್ದು ತನ್ನನ್ನು ಮಡಿಲಲ್ಲಿಟ್ಟು ಬೆಳೆಸಿದ ಅಜ್ಜ, ಪಿತಾಮಹ ಭೀಷ್ಮರನ್ನು, ತನಗೆ ಬಿಲ್ಲುವಿದ್ಯೆ ಕಲಿಸಿ ತನ್ನನ್ನು ಶ್ರೇಷ್ಠ ಯೋಧನನ್ನಾಗಿ ಮಾಡಿದ ಗುರು ದ್ರೋಣಾಚಾರ್ಯರನ್ನು, ತನ್ನ ಸಹೋದರರಾದ 100 ಕೌರವರನ್ನು, ಸ್ನೇಹಿತರು, ಚಿಕ್ಕಪ್ಪಂದಿರು, ಮಾವಂದಿರು, ಅಳಿಯಂದಿರು, ತನ್ನ ಜೀವನದುದ್ದಕ್ಕೂ ಪ್ರೀತಿಸಿದ, ಗೌರವಿಸಿದ, ಜೊತೆಯಲ್ಲಿ ಊಟ ಮಾಡಿದ ಮುಖಗಳು ಅವನ ಕಣ್ಣು ಮುಂದೆ ನಿಂತಿದ್ದವು. ಮತ್ತು ಅವರೆಲ್ಲರೂ ಸಾಯಲು ಮತ್ತು ಕೊಲ್ಲಲು ಸಿದ್ಧರಾಗಿ ನಿಂತಿದ್ದರು. ಕ್ಷಣಾರ್ಧದಲ್ಲಿ ಆ ಯುದ್ಧ ಭೂಮಿಯು ಪರಾಕ್ರಮದ ಅಂಗಳವಾಗಿ ಉಳಿಯಲಿಲ್ಲ. ಅದು ಒಂದು ಕುಟುಂಬದ ಸ್ಮಶಾನವಾಗಲು ಸಿದ್ಧವಾದಂತೆ ಕಾಣುತ್ತಿತ್ತು. ಅರ್ಜುನನ ಮನಸ್ಸಿನಲ್ಲಿ ಒಂದು ಬಿರುಗಾಳಿಯೇ ಎದ್ದಿತ್ತು. ಭಾವನೆಗಳ ಸುನಾಮಿ ಅವನನ್ನು ಅಪ್ಪಳಿಸಿತ್ತು. ಬಂಡೆಲಂತೆ ಗಟ್ಟಿಯಾಗಿದ್ದ ಅವನ ಶರೀರವು ನಡುಗಲು ಆರಂಭಿಸಿತು. ಗಂಟಲು ಒಣಗಿತು, ಚರ್ಮದಲ್ಲಿ ಉರಿಯ ಅನುಭವ. ಅವನಿಗೆ ನೇರವಾಗಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನ ದೇಹದ ಒಂದು ಭಾಗವೇ ಆಗಿದ್ದ ಆ ಮಹಾನ್ ಗಾಂಡೀವ ಬಿಲ್ಲು ನಡುಗುತ್ತಿದ್ದ ಕೈಗಳಿಂದ ಜಾರಿ ಕೆಳಗೆ ಬಿತ್ತು. ಅವನು ಕಣ್ಣೀರು ತುಂಬಿದ ಕಂಗಳಿಂದ ಗೊಂದಲದಿಂದ ಕೃಷ್ಣನನ್ನು ನೋಡಿದನು. ಯೋಧನ ಗರ್ಜನೆಯಂತಿದ್ದ ಅವನ ಧ್ವನಿ ಈಗ ನಡುಗುವ ಪಿಸುಮಾತಾಗಿತ್ತು. ಕೃಷ್ಣ, ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವ ನನ್ನ ಸ್ವಂತ ಜನರನ್ನು ನೋಡಿ ನನ್ನ ಕೈಕಾಲುಗಳು ನಿತ್ರಾಣಗೊಳ್ಳುತ್ತಿವೆ. ನನ್ನ ಮನಸ್ಸು ಗಿರಕಿ ಹೊಡೆಯುತ್ತಿದೆ. ನನಗೆ ನಿಲ್ಲಲು ಸಾಧ್ಯವಾಗುತ್ತಿಲ್ಲ. ಕೃಷ್ಣ, ನನಗೆ ಕೆಟ್ಟ ಶಕುನಗಳು ಕಾಣುತ್ತಿವೆ. ನನ್ನ ಸ್ವಂತ ಬಂಧುಗಳನ್ನು ಕೊಲ್ಲುವುದರಿಂದ ಯಾವ ಶ್ರೇಯಸ್ಸು ಸಿಗುತ್ತದೆಂದು ನನಗೆ ಕಾಣುತ್ತಿಲ್ಲ. ಅವನು ಈ ಯುದ್ಧದ ವಿರುದ್ಧ ವಾದಿಸಲು ಪ್ರಾರಂಭಿಸುತ್ತಾನೆ. ಅವನ ಪ್ರತಿಯೊಂದು ತರ್ಕದಲ್ಲೂ ನೋವಿತ್ತು. ಕೃಷ್ಣ, ನನಗೆ ವಿಜಯ ಬೇಕಿಲ್ಲ. ಈ ರಕ್ತಪಾತದಿಂದ ಸಿಗುವ ರಾಜ್ಯ ಅಥವಾ ಸುಖ ನನಗೆ ಬೇಕಿಲ್ಲ. ನಾವು ಯಾರಿಗಾಗಿ ಈ ರಾಜ್ಯ, ಈ ಸುಖವನ್ನು ಬಯಸುತ್ತೇವೆಯೋ ಅವರೇ ನಮ್ಮ ಮುಂದೆ ಶತ್ರುಗಳಾಗಿ ನಿಂತಿರುವಾಗ ಈ ರಾಜ್ಯದಿಂದ, ಈ ಭೋಗದಿಂದ, ಕೊನೆಗೆ ಈ ಜೀವನದಿಂದ ತಾನೇ ಏನು ಪ್ರಯೋಜನ? ನನ್ನ ಗುರುಗಳು, ಅಜ್ಜಂದಿರು, ಮಾವಂದಿರು, ಮಕ್ಕಳು, ಮೊಮ್ಮಕ್ಕಳು ಇವರೆಲ್ಲನೂ ನಾನು ಹೇಗೆ ಕೊಲ್ಲಲಿ? ಮೂರು ಲೋಕಗಳ ರಾಜ್ಯವೇ ಸಿಗುವುದಾದರೂ ನಾನು ಇವರನ್ನು ಕೊಲ್ಲಲಾರೆ. ಇನ್ನು ಈ ಭೂಮಿಯ ಒಂದು ಚಿಕ್ಕ ತುಂಡಿಗಾಗಿ ಹೇಗೆ ಕೊಲ್ಲಲಿ? ಇದೇ ಅವನ ಸಂಕಟದ ಮೂಲ. ಒಬ್ಬ ಕ್ಷತ್ರಿಯನಾಗಿ ಅವನ ಧರ್ಮವು ಅನ್ಯಾಯದ ವಿರುದ್ಧ ಹೋರಾಡು ಎಂದು ಹೇಳುತ್ತಿತ್ತು. ಆದರೆ ಅವನ ಪ್ರೀತಿ, ಅವನ ಭಾವನೆಗಳು, ತನ್ನ ಕುಟುಂಬದ ಮೇಲಿದ್ದ ಮಮಕಾರವು ಬೇಡ ಎಂದು ಕೂಗಿ ಹೇಳುತ್ತಿತ್ತು. ಇದು ಕರ್ತವ್ಯ ಮತ್ತು ಭಾವನೆಗಳ ನಡುವಿನ ಒಂದು ಘೋರ ಸಂಘರ್ಷವಾಗಿತ್ತು. ಅವನು ಅಳುತ್ತಾನೆ.
ನಾವು ರಾಜ್ಯದ ಆಸೆಗಾಗಿ ಎಂತಹ ಘೋರ ಪಾಪವನ್ನು ಮಾಡಲು ಹೊರಟಿದ್ದೇವೆ. ಇದಕ್ಕಿಂತ ಶಸ್ತ್ರಗಳನ್ನು ಹಿಡಿದ ಧೃತರಾಷ್ಟ್ರನ ಮಕ್ಕಳು ನಿಶ್ಶಸ್ತ್ರನಾದ ಮತ್ತು ಪ್ರತಿರೋಧ ತೋರದ ನನ್ನನ್ನು ಈ ಯುದ್ಧಭೂಮಿಯಲ್ಲಿ ಕೊಂದರೂ ಅದೇ ನನಗೆ ಕ್ಷೇಮ. ಹೀಗೆ ಹೇಳಿ ಅರ್ಜುನನು ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ದುಃಖದಿಂದ ಕುಸಿದು ರಥದ ಮೇಲೆ ಕುಳಿತು ಬಿಡುತ್ತಾನೆ.
ಈಗ ಒಂದು ಕ್ಷಣ ನಿಲ್ಲಿಸೋಣ. ಅರ್ಜುನನ ಈ ಪರಿಸ್ಥಿತಿ ನಿಮಗೆ ಎಲ್ಲಾದರೂ ಪರಿಚಿತ ಎನಿಸುತ್ತಿದೆಯೇ? ನೀವೇನೂ ಕೈಯಲ್ಲಿ ಬಿಲ್ಲುಬಾಣ ಹಿಡಿದು ಯುದ್ಧಭೂಮಿಯಲ್ಲಿ ನಿಂತಿಲ್ಲದಿರಬಹುದು, ಆದರೆ ನಿಮ್ಮ ಜೀವನದ ಕುರುಕ್ಷೇತ್ರದಲ್ಲಿ ನೀವು ಹೀಗೆ ನಿಂತಿಲ್ಲವೇ? ಒಂದು ಕಡೆ ಬೇರೆ ನಗರದಲ್ಲಿ ಹೆಚ್ಚು ಸಂಬಳದ ಕೆಲಸ, ಇನ್ನೊಂದು ಕಡೆ ವಯಸ್ಸಾದ ತಂದೆ ತಾಯಿಯ ಆರೈಕೆ. ಈ ಆಯ್ಕೆಯ ನಡುವೆ ಸಿಲುಕಿದಾಗ ಅದು ನಿಮ್ಮ ಅರ್ಜುನನ ದ್ವಂದ್ವ, ಕೆಲಸ ವರ್ಸಸ್ ಕುಟುಂಬ. ಕೆಲಸದಲ್ಲಿ ಒಂದು ಡೀಲ್ ಮುಗಿಸಲು ನಿಮ್ಮ ನೈತಿಕತೆಗೆ ವಿರುದ್ಧವಾದ ಕೆಲಸ ಮಾಡಲು ಹೇಳಿದಾಗ ಅದು ನಿಮ್ಮ ಅರ್ಜುನನ ದ್ವಂದ್ವ, ಯಶಸ್ಸು ವರ್ಸಸ್ ನೈತಿಕತೆ. ನಮಗಾಗಿ ಏನು ಮಾಡಬೇಕೆಂಬ ಆಸೆ ಮತ್ತು ನಮ್ಮ ಕುಟುಂಬ, ಸಮಾಜಕ್ಕಾಗಿ ಏನು ಮಾಡಬೇಕೆಂಬ ಜವಾಬ್ದಾರಿಯ ನಡುವಿನ ನಿರಂತರ ಹೋರಾಟ, ಅದೇ ನಮ್ಮ ಅರ್ಜುನನ ದ್ವಂದ್ವ, ವೈಯಕ್ತಿಕ ಆಸೆ ವರ್ಸಸ್ ಜವಾಬ್ದಾರಿ. ಅರ್ಜುನನ ಮಾತುಗಳು ಇಂದಿನ ಒತ್ತಡ ಮತ್ತು ಖಿನ್ನತೆಯ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲೇ ಮೂಡುವ ಮಾತುಗಳಂತಿವೆ. ಇದರಿಂದ ಏನು ಶ್ರೇಯಸ್ಸು ಸಿಗುತ್ತದೆ? ಜೀವನದಲ್ಲಿ ಎಷ್ಟೋ ಬಾರಿ ನಮಗೂ ಹೀಗೆ ನಿರರ್ಥಕತೆ ಕಾಡುವುದಿಲ್ಲವೇ? ನನಗೆ ವಿಜಯ ಕಾಣುತ್ತಿಲ್ಲ, ಕೇವಲ ದುಃಖವೇ ಕಾಣುತ್ತಿದೆ. ಇದು ಆತಂಕದ ಧ್ವನಿ, ಯಾವಾಗಲೂ ಕೆಟ್ಟದ್ದೇ ಆಗುತ್ತದೆ ಎಂದು ಯೋಚಿಸುವ ಮನಸ್ಸಿನ ಮಾತು. ಅರ್ಜುನನ ಈ ಕುಸಿತವು ನಮಗೆ ಕಲಿಸುವುದೇನೆಂದರೆ, ಗೊಂದಲಕ್ಕೊಳಗಾಗುವುದು ದೌರ್ಬಲ್ಯದ ಸಂಕೇತವಲ್ಲ, ಬದಲಾಗಿ ಅದು ನೀವು ಆಳವಾಗಿ ಯೋಚಿಸುವ, ಭಾವನೆಗಳಿರುವ ಮತ್ತು ನೈತಿಕ ಆಯ್ಕೆಗಳ ಬಗ್ಗೆ ಚಿಂತಿಸುವ ಮನುಷ್ಯ ಎನ್ನುವುದರ ಸಂಕೇತ. ಅವನು ಹೇಡಿಯಲ್ಲ, ಅವನು ತನ್ನ ಕ್ರಿಯೆಗಳ ಪರಿಣಾಮಗಳಿಂದ ಭಯಭೀತನಾದ ಒಬ್ಬ ಸಹಾನುಭೂತಿಯುಳ್ಳ ಮನುಷ್ಯ. ಅವನ ದುಃಖವು ಪ್ರೀತಿ ಮತ್ತು ಸರಿ ತಪ್ಪುಗಳ ಆಳವಾದ ಪ್ರಜ್ಞೆಯಿಂದ ಹುಟ್ಟಿದೆ. ಈ ಅಧ್ಯಾಯ ನಮಗೆ ಕಲಿಸುತ್ತದೆ, ದಾರಿ ತಪ್ಪಿದಂತೆ ಅನಿಸುವುದರಲ್ಲಿ ತಪ್ಪೇನಿಲ್ಲ, ಕುಸಿದು ಬೀಳುವುದರಲ್ಲಿ ತಪ್ಪೇನಿಲ್ಲ. ವಾಸ್ತವವಾಗಿ ಈ ಕುಸಿತವೇ ಒಂದು ದೊಡ್ಡ ಬೆಳವಣಿಗೆಯ ಮೊದಲ ಮೆಟ್ಟಿಲು. ಅರ್ಜುನನ ಈ ಸಂಪೂರ್ಣ ಭಾವನಾತ್ಮಕ ಏರಿಳಿತದ ಸಮಯದಲ್ಲಿ ಅವನ ದುಃಖ ಮತ್ತು ಗೊಂದಲದ ಬಿರುಗಾಳಿಯ ನಡುವೆ ಕೃಷ್ಣ ಏನ ಮಾಡುತ್ತಿದ್ದನು? ಅವನು ಕೇವಲ ಕೇಳುತ್ತಿದ್ದನು. ಅವನು ಮಧ್ಯಪ್ರವೇಶಿಸಲಿಲ್ಲ, ಅಳಬೇಡ ಎಂದು ಹೇಳಲಿಲ್ಲ, ತಕ್ಷಣವೇ ಪರಿಹಾರಗಳನ್ನು ನೀಡಲಿಲ್ಲ. ಅವನು ಅರ್ಜುನನಿಗಾಗಿ ಮೌನವಾಗಿ ಇದ್ದನು. ತನ್ನ ಸ್ನೇಹಿತನ ಮನಸ್ಸಿನಲ್ಲಿದ್ದ ಪ್ರತಿಯೊಂದು ಹನಿ ನೋವು, ಭಯ ಮತ್ತು ಗೊಂದಲವನ್ನು ಹೊರಹಾಕಲು ಅವಕಾಶ ಮಾಡಿಕೊಟ್ಟನು.
ಇದು ಗೀತೆಯ ಅತ್ಯಂತ ಆಳವಾದ ಮತ್ತು ನಾವು ಹೆಚ್ಚಾಗಿ ಗಮನಿಸದ ಪಾಠಗಳಲ್ಲಿ ಒಂದು: ಸಹಾನುಭೂತಿಯಿಂದ ಕೇಳುವ ಕಲೆ. ಪ್ರತಿಯೊಬ್ಬರೂ ಸಲಹೆ ನೀಡಲು ಮುಂದಾಗುವ ಈ ಜಗತ್ತಿನಲ್ಲಿ ಕೃಷ್ಣನು ಒಬ್ಬರಿಗಾಗಿ ಸುಮ್ಮನೆ ಇರುವುದರ ಮಹತ್ವವನ್ನು ಕಲಿಸುತ್ತಾನೆ. ಕೆಲವೊಮ್ಮೆ ಸಂಕಷ್ಟದಲ್ಲಿರುವ ವ್ಯಕ್ತಿಗೆ ನೀವು ನೀಡಬಹುದಾದ ಅತಿ ದೊಡ್ಡ ಸಹಾಯವೆಂದರೆ ತಾಳ್ಮೆಯಿಂದ ಕೇಳುವ ಕಿವಿ ಮತ್ತು ನಿರ್ಣಯಿಸದ ಹೃದಯ. ಪರಮ ಗುರುವಾಗಿರುವ ಕೃಷ್ಣನಿಗೆ ಗೊತ್ತು, ಶಿಷ್ಯನ ಮನಸ್ಸು ತನ್ನ ಗೊಂದಲಗಳಿಂದ ಖಾಲಿಯಾಗುವವರೆಗೂ ಮತ್ತು ಜ್ಞಾನವನ್ನು ಸ್ವೀಕರಿಸಲು ಸಿದ್ಧವಾಗುವವರೆಗೂ ನೀಡುವ ಉಪದೇಶವು ವ್ಯರ್ಥವೆಂದು. ಅವನು ಕಾಯುತ್ತಾನೆ. ಅರ್ಜುನನು ಸಂಪೂರ್ಣ ಶರಣಾಗತಿಯ ಸ್ಥಿತಿಯನ್ನು ತಲುಪುವವರೆಗೂ ಕಾಯುತ್ತಾನೆ. ಅವನ ಶಾಂತವಾದ ಉಪಸ್ಥಿತಿಯು ಒಂದು ಮೌನ ಭರವಸೆಯಾಗಿತ್ತು. ನಾನಿದ್ದೇನೆ, ನಿನ್ನ ಜೊತೆಗಿದ್ದೇನೆ, ಸಮಯ ತೆಗೆದುಕೋ, ನೀವು ಸಿದ್ಧನಾದಾಗ ನಾವು ಒಂದು ದಾರಿಯನ್ನು ಕಂಡುಕೊಳ್ಳೋಣ. ಇದು ನಿಜವಾದ ಸ್ನೇಹಿತನ, ನಿಜವಾದ ಗುರುವಿನ ಲಕ್ಷಣ. ಹಾಗಾದರೆ ಈ ಮೊದಲ ಅಧ್ಯಾಯದಿಂದ, ಈ ವಿಷಾದ ಯೋಗದಿಂದ ನಾವು ಕಲಿಯುವುದೇನು? ಮೊದಲನೆಯದಾಗಿ, ಎಷ್ಟೇ ಬಲಶಾಲಿಯಾಗಿದ್ದರೂ ದುರ್ಬಲರಾಗುವುದು ಮತ್ತು ಗೊಂದಲಕ್ಕೊಳಗಾಗುವುದು ಸಹಜ. ಅರ್ಜುನನು ಶ್ರೇಷ್ಠರಲ್ಲಿ ಶ್ರೇಷ್ಠನಾಗಿದ್ದ, ಆದರೂ ಅವನು ಕುಸಿದು ಬಿದ್ದ. ಇದು ದುರ್ಬಲತೆಯು ಮಾನವ ಅನುಭವದ ಒಂದು ಭಾಗವೆಂಬುದನ್ನು ನಮಗೆ ನೆನಪಿಸುತ್ತದೆ. ನಾವು ಚೆನ್ನಾಗಿಲ್ಲ ಎಂದು ಒಪ್ಪಿಕೊಳ್ಳುವುದರಲ್ಲಿ ತಪ್ಪೇನಿಲ್ಲ. ಎರಡನೆಯದಾಗಿ, ದೊಡ್ಡ ನಿರ್ಣಯಗಳು ಮತ್ತು ಪರಿವರ್ತನೆಗಳ ಹಿಂದೆ ಸಂಶಯ ಮತ್ತು ಗೊಂದಲ ಬರುವುದು ಸ್ವಾಭಾವಿಕ. ಅರ್ಜುನನ ಸಂಕಟವು ಅಂತ್ಯವಾಗಿರಲಿಲ್ಲ, ಅದು ಆರಂಭವಾಗಿತ್ತು. ಗೀತೆಯ ದೈವಿಕ ಜ್ಞಾನವು ಮೊಳಕೆಯೊಡೆಯಲು ಬೇಕಾದ ಫಲವತ್ತಾದ ಭೂಮಿಯಾಗಿತ್ತು ಅದು. ನಿಮ್ಮ ಸಂಶಯದ ಕ್ಷಣಗಳು ಅಡೆತಡೆಗಳಲ್ಲ, ಅವು ಆಳವಾಗಿ ಯೋಚಿಸಲು ಪ್ರೇರೇಪಿಸುವ ಸೂಚನಾ ಫಲಕಗಳು. ಮತ್ತು ಮೂರನೆಯದಾಗಿ, ಅತಿ ಮುಖ್ಯವಾಗಿ, ಸರಿಯಾದ ಮೂಲದಿಂದ ಮಾರ್ಗದರ್ಶನವನ್ನು ಪಡೆಯುವುದೇ ಸ್ಪಷ್ಟತೆಯ ಮೊದಲ ಹೆಜ್ಜೆ. ಅರ್ಜುನನಿಗೆ ಸಂಶಯಗಳಿದ್ದವು, ಆದರೆ ಅವನು ಅದನ್ನು ಕೃಷ್ಣನ ಮುಂದೆ ತೋಡಿಕೊಂಡನು. ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಳ್ಳಲಿಲ್ಲ. ತಾನು ನಂಬಿದ ಜ್ಞಾನದ ಮೂಲದ ಕಡೆಗೆ ತಿರುಗಿದನು. ಅರ್ಜುನನ ಪಯಣವು ಈಗಷ್ಟೇ ಶುರುವಾಗಿದೆ. ನಿರಾಸೆಯಿಂದ ದೈವಿಕ ಜ್ಞಾನದ ಕಡೆಗೆ ಅವನ ಪ್ರಯಾಣ ಪ್ರಾರಂಭವಾಗಲಿದೆ. ಅವನು ಪಾತಾಳಕ್ಕೆ ಕುಸಿದಿದ್ದಾನೆ, ಶರಣಾಗಿದ್ದಾನೆ ಮತ್ತು ಈಗ ಅವನು ಕೇಳಲು ಸಿದ್ಧನಾಗಿದ್ದಾನೆ. ಮುಂದಿನ ಅಧ್ಯಾಯದಲ್ಲಿ ಕೃಷ್ಣನು ಕೊನೆಗೂ ಮಾತನಾಡುತ್ತಾನೆ ಮತ್ತು ಅವನ ಮಾತುಗಳು ಇತಿಹಾಸ ಮತ್ತು ತತ್ವಶಾಸ್ತ್ರದ ದಿಕ್ಕನ್ನೇ ಬದಲಾಯಿಸುತ್ತವೆ. ಹಾಗಾದರೆ ನಿಮಗಾಗಿ ಒಂದು ಯೋಚನೆ. ಅರ್ಜುನನಂತೆ ನಿಮ್ಮ ಜೀವನದಲ್ಲಿ ಕುರುಕ್ಷೇತ್ರ ಎದುರಾದಾಗ, ದಾರಿ ಕಾಣದೆ ಗೊಂದಲವಾದಾಗ ಭಯಪಡಬೇಡಿ. ಸ್ವಲ್ಪ ನಿಲ್ಲಿ, ಆಲೋಚಿಸಿ ಮತ್ತು ನಿಮ್ಮೊಳಗೆ ಇರುವ ಜ್ಞಾನವನ್ನು ಅರಸಿ. ಆ ಶಾಂತ, ಮೌನ, ಎಲ್ಲವನ್ನೂ ಬಲ್ಲ ಮಾರ್ಗದರ್ಶಕ, ಅಲ್ಲೇ ನಿಮ್ಮ ಕೃಷ್ಣನು ನೆಲೆಸಿರುತ್ತಾನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಈ ಪಯಣವನ್ನು ಮುಂದುವರಿಸೋಣ. ನಮಸ್ಕಾರ.
Subscribe, like, and share for SpiritualJourney Hawkern.